ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು. ಇವತ್ತಿನ ಈ ಸಂಚಿಕೆಯಲ್ಲಿ ಸಂವಾದದ ವಿಷಯ ಪ್ರಾಯ ಎರಡು ಮೂರು ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೆಯದಾಗಿ ಒಂದು ಪ್ರಶ್ನೆಯನ್ನು ಒಬ್ಬರು ಕೇಳಿದ್ದಾರೆ, ಹೆಂಗಸರು ತುಳಸಿಯನ್ನು ಯಾಕೆ ಕೊಯ್ಯಬಾರದು? ಹೌದು, ನಮ್ಮಲ್ಲಿ ಅಂತಹ ಒಂದು ಸಂಪ್ರದಾಯ ಇದೆ. ಅರ್ಥೈಸಿಕೊಳ್ಳಿ, ಅಂತಹ ಒಂದು ಸಂಪ್ರದಾಯ ಇದೆ. ಇದಕ್ಕೆ ಇದಮಿತ್ತವಾಗಿ ಉತ್ತರಿಸುವುದು ಕಷ್ಟ. ಯಾಕೆ ಅಂತ ಕೇಳಿದ್ರೆ, ಈ ಬಗ್ಗೆ ವಿದ್ವದ್ ವಲಯದಲ್ಲಿ ಅನೇಕ ಕಡೆಗಳಲ್ಲಿ ಚರ್ಚೆ ನಡೆದಿದೆ, ಹೆಂಗಸರು ತುಳಸಿಯನ್ನು ಕೀಳಬಹುದು ಕೀಳಬಾರದು ಅಂತ. ಇದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ನಾವು ಹುಡುಕಲಿಕ್ಕೆ ಹೊರಟ್ರೆ, ಶಾಸ್ತ್ರದಲ್ಲಿ ಹೆಂಗಸರು ತುಳಸಿಯನ್ನು ಕೀಳಬಾರದು ಎಂಬುದಾಗಿ ಎಲ್ಲಿಯೂ ಕೂಡ ಉಲ್ಲೇಖ ಇಲ್ಲ. ಹಾಗಾದರೆ ಕೀಳಬಹುದೋ ಕೇಳಿದ್ರೆ ಇಲ್ಲ. ಯಾಕೆ ಕೇಳಿದ್ರೆ, ಶಾಸ್ತ್ರವೇ ಒಂದು ಮಾತನ್ನು ಹೇಳ್ತದೆ, ಯೋಗಾತ್ ರೂಢಿಹಿ ಬಲೀಯಸಿ. ಶಾಸ್ತ್ರಕ್ಕಿಂತ ಸಂಪ್ರದಾಯಕ್ಕೆ ಪ್ರಾಧಾನ್ಯ ಜಾಸ್ತಿ. ಹಾಗಿರುವಾಗ ನಮ್ಮಲ್ಲಿ ಹೆಂಗಸರು ತುಳಸಿಯನ್ನು ಕೀಳಬಾರದು ಎಂಬಂತಹ ಒಂದು ಸಂಪ್ರದಾಯ ಅನೇಕ ತಲೆಮಾರಿನಿಂದ ನಡ್ಕೊಂಡು ಬಂದಿದೆ. ಆದ ಕಾರಣ ಏನಾದರೂ ಒಂದು ಅದಕ್ಕೆ ಕಾರಣ ಇರಬಹುದು. ಆದ ಕಾರಣ ಸಂಪ್ರದಾಯಕ್ಕೆ ಬೆಲೆ ಕೊಟ್ಟು ಹೆಂಗಸರು ತುಳಸಿಯನ್ನು ಕೀಳದೆ ಇರುವುದೇ ಒಳ್ಳೆಯದು. ಯಾಕೆ? ಸಂಪ್ರದಾಯ ಕಾರಣ. ಹಾಗಾದರೆ ಶಾಸ್ತ್ರಕ್ಕಿಂತ ಸಂಪ್ರದಾಯಕ್ಕೆ ಮಹತ್ವ ಅಂತ ಇರುವಾಗ ಎಲ್ಲ ಸಂಪ್ರದಾಯಗಳನ್ನು ಕೂಡ ನಾವು ಶಾಸ್ತ್ರದ ವಿವೇಚನೆ ಇಲ್ಲದೆ ಅನುಷ್ಠಾನ ಮಾಡಬಹುದೋ ಕೇಳಿದರೆ ಒಂದು ಗಮನಿಸಬೇಕಾದ ಅಂಶ ಇದೆ. ಶಾಸ್ತ್ರಕ್ಕಿಂತ ಸಂಪ್ರದಾಯಕ್ಕೆ ಮಹತ್ವ ಹೆಚ್ಚು ಹೌದು, ಆದರೆ ಆ ಸಂಪ್ರದಾಯ ಶಾಸ್ತ್ರ ವಿರೋಧಿಯಾಗಿದ್ರೆ ನಡೆಸತಕ್ಕಂತಹ ಒಂದು ಆಚರಣೆಗೆ, ಆಚರಣೆ ಅಂದರೆ ಸಂಪ್ರದಾಯ, ಆ ಆಚರಣೆಗೆ ಅಥವಾ ಆ ಸಂಪ್ರದಾಯಕ್ಕೆ ಶಾಸ್ತ್ರದಿಂದ ಯಾವುದೇ ವಿರೋಧ ಉಂಟು ಅಂತಾದಾಗ ಅದು ಸಂಪ್ರದಾಯವೇ ಆಗಿರಲಿ, ಅದು ತ್ಯಾಜ್ಯ. ಅದೇ ರೀತಿಯಲ್ಲಿ ಶಾಸ್ತ್ರದ ವಿರೋಧ ಇಲ್ಲದೇ ಇರತಕ್ಕಂತಹ ಸಂದರ್ಭದಲ್ಲಿ ಆ ಸಂಪ್ರದಾಯವನ್ನು ಅವಶ್ಯವಾಗಿ ಅನುಷ್ಠಾನ ಮಾಡಬೇಕು. ಇಲ್ಲಿಯೂ ಕೂಡ ಅದುವೇ, ಹೆಂಗಸರು ತುಳಸಿಯನ್ನು ಕೀಳಬಾರದು ಎಂಬುದಾಗಿ ಶಾಸ್ತ್ರದಲ್ಲಿ ಉಲ್ಲೇಖ ಇಲ್ಲದಿದ್ರೂ ಕೂಡ ನಮ್ಮ ಹಿರಿಯರಿಂದ ಅನೂಚಾನಾಗಿ ನಡ್ಕೊಂಡು ಬಂದಂತಹ ಒಂದು ಸಂಪ್ರದಾಯ ಇರುವ ಕಾರಣ ಹಿರಿಯರ ಆ ಸಂಪ್ರದಾಯಕ್ಕೆ, ಆಚರಣೆಗೆ ಬೆಲೆ ಕೊಟ್ಟು, ಗೌರವವನ್ನು ಕೊಟ್ಟು ಹೆಂಗಸರು, ಹೆಣ್ಣು ಮಕ್ಕಳು ತುಳಸಿಯನ್ನು ಕೀಳದೇ ಇರುವುದೇ ಒಳಿತು ಅಂತ ನನ್ನ ಅನಿಸಿಕೆಯನ್ನು ಆ, ನಿಮ್ಮ ಪ್ರಶ್ನೆಗೆ ಉತ್ತರಿಸಿದ್ದೇನೆ. ಧನ್ಯವಾದಗಳು. ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ಬಂದಿದೆ. ಹಿಂದಿನ ಕಾಲದಲ್ಲಿ ಗಂಡ ಗತಿಸಿದ ಬಳಿಕ ಹೆಂಡತಿಯಾದವಳು, ವಿಧವೆ ಅಂತ ಕರೆಸಿಕೊಂಡವಳು ಮಡಿಯಾಗತಾ ಮಡಿಯಾಗುವುದು ಅಂತ ಒಂದು ಸಂಪ್ರದಾಯ ಇತ್ತು. ಅನೇಕ ಮಂದಿ ಹಿರಿಯರು ನೋಡಿರ್ಲಿಕ್ಕೆ ಸಾಕು. ಪ್ರಾಯ ಇದು ಬ್ರಾಹ್ಮಣರಲ್ಲಿ ಮಾತ್ರ, ಇತರ ವರ್ಗದಲ್ಲಿ ಈ ವ್ಯವಸ್ಥೆ ಇಲ್ಲ ಅಂತ ಭಾವಿಸ್ತೇನೆ.
ಸನ್ಯಾಸಿ ಜೀವನವನ್ನು ಆಕೆ ನಡೆಸಬೇಕು. ಹಾಗಾದರೆ ಯಾವ ರೀತಿ ಇರಬೇಕು ಕೇಳಿದ್ರೆ, ಕೇಶಮುಂಡನವನ್ನು ಮಾಡಿಕೊಂಡು, ತಲೆಯನ್ನು ಬೋಳಿಸಿಕೊಂಡು, ಒಂದೇ ಬಣ್ಣದ ಬಟ್ಟೆಯನ್ನು ಉಟ್ಟುಕೊಂಡು, ಜಪತಪಾದ್ಯ ಅನುಷ್ಠಾನಗಳನ್ನು, ಊರ್ಧ್ವಪುಂಡ್ರವನ್ನು ಧರಿಸಿಕೊಂಡು, ಜಪವನ್ನು ತಪವನ್ನೆಲ್ಲ ಮಾಡಿಕೊಂಡು ಸನ್ಯಾಸಿಗಳಂತೆ ಜೀವನವನ್ನು ಆಕೆ ನಡೆಸಬೇಕು ಅಂತ ಒಂದು ಪದ್ಧತಿ ಸಂಪ್ರದಾಯ ಪ್ರಾಕ್ತನ ಪ್ರಾಕ್ತನ ಅಂದರೆ ಬಹಳ ಹಿಂದೆ ಅಲ್ಲ, ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆಯೂ ಕೂಡ ಇಂತಹ ಒಂದು ವ್ಯವಸ್ಥೆ ಇತ್ತು. ನಮ್ಮ ಮನೆಯಲ್ಲಿ ಯಾರೋ ಅದೇ ರೀತಿ ನಾನು ಅನುಷ್ಠಾನ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ, ಈಗಿನ ಕಾಲಕ್ಕೆ ಅದು ಬೇಕೋ ಬೇಡವೋ ಎಂಬಂತಹ ಪ್ರಶ್ನೆಯನ್ನು ಅವರು ಸಹೃದಯರು ಕೇಳಿದ್ದಾರೆ. ನೋಡಿ, ಈ ಪದ್ಧತಿ ಯಾಕೆ ಚಾಲ್ತಿಯಲ್ಲಿ ಬಂತು ಎಂಬುದನ್ನು ಮೊದಲು ಮನಗಾಣಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ದೇಶವನ್ನು ನಮ್ಮವರಿಗಿಂತ ಪರಕೀಯರು ಆಳಿ ಆಳ್ವಿಕೆ ಮಾಡ್ತಾ ಇದ್ದದ್ದು ಹೆಚ್ಚು. ಆ ಸಂದರ್ಭದಲ್ಲಿ ಮಹಿಳೆಯರ ರಕ್ಷಣೆಯ ದೃಷ್ಟಿಯಿಂದ ಇಂತಹ ಒಂದು ಸಂಪ್ರದಾಯವನ್ನು, ಪದ್ಧತಿಯನ್ನು ಆಚರಣೆಗೆ ತಂದಿರಲಿಕ್ಕೆ ಸಾಕು ಅಂತ ಬಹಳ ಮಂದಿಯ ಒಂದು ಅಭಿಪ್ರಾಯ. ಈಗಿನ ಕಾಲಘಟ್ಟದಲ್ಲಿ ಅದು ಎಷ್ಟು ಸೂಕ್ತ ಎಂಬುದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅಂದ ಮಾತ್ರಕ್ಕೆ ಅದನ್ನು ತಪ್ಪು ಅಂತ ಹೇಳುವ ಹಾಗೂ ಇಲ್ಲ. ಅವರು ಆ ಒಂದು ಪ್ರಾಚೀನ ಪರಂಪರೆಯನ್ನು ಉಳಿಸಿಕೊಂಡು ಅದಕ್ಕನುಗುಣವಾಗಿ ನಾನು ಸನ್ಯಾಸ ಜೀವನವನ್ನು ನಡೆಸ್ತೇನೆ, ಜಪತಪಾದ್ಯ ಅನುಷ್ಠಾನಗಳನ್ನು ಮಾಡಿಕೊಂಡು ಜೀವನ ನಡೆಸ್ತೇನೆ ಅಂತ ಅವರು ಸ್ವಪ್ರೇರಣೆಯಿಂದ ಅದಕ್ಕೆ ತನ್ನನ್ನು ತಾನು ಒಗ್ಗಿಕೊಂಡಿದ್ದಾರೆ ಅಂತ ಆದರೆ ಅದರಲ್ಲಿ ಯಾವ ತಪ್ಪೂ ಇಲ್ಲ. ನೀವು ಅವರಿಗೆ ಅನುಮತಿಯನ್ನು ಕೊಟ್ಟು ಅವರನ್ನು ಅವರ ದಾರಿಯಲ್ಲಿ ನಡೀಲಿಕ್ಕೆ ಬಿಡುವುದು ಒಳ್ಳೆಯದು. ಹೊರತಾಗಿ ಇನ್ನೊಬ್ಬರ ಒತ್ತಾಯಕ್ಕೆ ಒಳಗಾಗಿ ತಮಗೆ ಮನಸ್ಸಿಲ್ಲ, ಆದರೆ ಮಕ್ಕಳು, ಹಿರಿಯರು, ಇನ್ಯಾರದ್ದೋ ಎಲ್ಲ ಒತ್ತಾಯಕ್ಕೆ ಒಳಪಟ್ಟು ತಮಗೆ ಇಲ್ಲದ ಮನಸ್ಸಿನಿಂದ, ಒಲ್ಲದ ಮನಸ್ಸಿನಿಂದ ಅವರು ಆ ಕಾರ್ಯದಲ್ಲಿ ಇಳಿತಾ ಇದ್ದಾರೆ ಅಂತಾದರೆ ಅದು ಇವತ್ತಿನ ಕಾಲಘಟ್ಟಕ್ಕೆ ಸುತರಾಂ ತಪ್ಪು. ಆದ ಕಾರಣ ಅವರ ಮನಸ್ಥಿತಿಗೆ ಬಿಟ್ಟಂತಹ ವಿಷಯ, ಅವರು ನಾನು ಅದನ್ನು ಆಚರಿಸ್ತೇನೆ ಅಂತ ಹೇಳಿದರೆ ಅವರ ಸಂತೋಷ, ಅವರ ಖುಷಿಗೋಸ್ಕರ ಅವರಿಗೆ ಆಚರಿಸಲಿಕ್ಕೆ ಬಿಡಿ. ಅದನ್ನು ತಪ್ಪು ಅಂತ ಹೇಳಿ ಅವರನ್ನು ತಡೆ ಹಿಡಿಯುವ ಪ್ರಯತ್ನವನ್ನು ನಾವು ಕಿರಿಯರಾದವರು ಮಾಡುವುದು ಬೇಡ. ಧನ್ಯವಾದಗಳು.